ಒಬ್ಬ ವ್ಯಕ್ತಿ ಬಹಳ ದಿನಗಳಿಂದ ಸ್ಟ್ರೆಸ್ಗೆ ಒಳಗಾಗಿದ್ರೆ ಅಥವಾ ಡಿಪ್ರೆಷನ್ಗೆ ಒಳಗಾಗಿದ್ರೆ ಅವನ ದೇಹದಲ್ಲಿ ಸ್ಟ್ರೆಸ್ ಹಾರ್ಮೋನ್ಸ್ ರಿಲೀಸ್ ಆಗ್ತವೆ. ಈ ಸ್ಟ್ರೆಸ್ ಹಾರ್ಮೋನ್ಸ್ ರಿಲೀಸ್ ಆಗೋದ್ರಿಂದ ಅವನ ಒಂದು ಏನು ಹಾರ್ಟ್ ಬೀಟ್ ಇದೆ ಅದು ಫಾಸ್ಟ್ ಆಗುತ್ತೆ. ಹಾರ್ಟ್ ಬೀಟ್ ಫಾಸ್ಟ್ ಆಗೋದ್ರಿಂದ ಆ ವ್ಯಕ್ತಿಯ ದೇಹದಲ್ಲಿರುವ ಮಸಲ್ಸ್ ಏನಿವೆ ಅವು ಟೈಟ್ ಆಗ್ಬಿಡ್ತವೆ. ಯಾವಾಗ ದೇಹದ ಏನು ಮಸಲ್ಸ್ ಏನಿವೆ ಅವು ಟೆನ್ಷನ್ಗೆ ಒಳಗಾಗ್ತವೆ, ಅವಾಗ ಅವನಲ್ಲಿ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಯಾವಾಗ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ ಆ ವ್ಯಕ್ತಿಯಲ್ಲಿ ಹೃದಯ ಸಂಬಂಧಿ ರೋಗಗಳು ಬರುವಂತಹ ಚಾನ್ಸಸ್ ಜಾಸ್ತಿ ಆಗ್ತವೆ. ಈ ರೀತಿ ನಮಗೆ ಹಾರ್ಟ್ ಡಿಸೀಸಸ್ ಇರಬಹುದು ಅಥವಾ ಡಯಾಬಿಟೀಸ್ ಇರಬಹುದು, ಈ ರೀತಿ ಅನೇಕ ರೋಗಗಳು ಬರುವುದಕ್ಕೆ ಒಂದು ಕಾರಣ ಅಂದ್ರೆ ನಮ್ಮ ಮಾನಸಿಕ ಆರೋಗ್ಯ ಕೂಡ. ಇನ್ನು ನಮ್ಮ ಒಂದು ಮೆಂಟಲ್ ಹೆಲ್ತ್ ಸರಿಯಾಗಿ ಇರದೆ ಹೋದ್ರೆ ನಮ್ಮಲ್ಲಿ ಕೆಲವು ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ತವೆ. ಅವು ಯಾವೆಂದರೆ ಹೆಡ್ಯಾಕ್ ಇರ್ಬೋದು, ಮೈಗ್ರೇನ್ ಇರ್ಬೋದು, ಮಸಲ್ ಟೆನ್ಷನ್ ಇರ್ಬೋದು, ಡೈಜೆಸ್ಟಿವ್ ಇಶ್ಯೂಸ್. ಅಂದ್ರೆ ಯಾವ ವ್ಯಕ್ತಿಯ ಮೆಂಟಲ್ ಹೆಲ್ತ್ ಸರಿಯಾಗಿ ಇರುವುದಿಲ್ಲ, ಅವನು ತೆಗೆದುಕೊಂಡಿರುವ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗೋದಿಲ್ಲ. ಇನ್ನು ಸ್ಲೀಪ್ ಡಿಸ್ಟರ್ಬೆನ್ಸಸ್ ಅಂದ್ರೆ ಯಾವ ವ್ಯಕ್ತಿಯ ಮಾನಸಿಕ ಆರೋಗ್ಯ ಸರಿಯಾಗಿ ಇರೋದಿಲ್ಲ ಆ ಒಂದು ವ್ಯಕ್ತಿಗೆ ರಾತ್ರಿ ಸರಿಯಾಗಿ ನಿದ್ರೆ ಬರೋದಿಲ್ಲ. ಅವನು ಒಂದು ಮಾನಸಿಕ ಒತ್ತಡಕ್ಕೆ, ಖಿನ್ನತೆಗೆ ಒಳಗಾಗಿರ್ತಾನೆ. ಯಾವಾಗ ನಾವು ರಾತ್ರಿ ಮಾಡುವಂತಹ ನಿದ್ರೆ ಸರಿಯಾಗಿ ಆಗೋದಿಲ್ಲ, ಅದು ಡಿಸ್ಟರ್ಬ್ ಆಗ್ಬಿಡುತ್ತೆ ಅಂದ್ರೆ ಅದು ನಮ್ಮ ದೇಹದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ನಮ್ಮ ಬಾಡಿಯಲ್ಲಿ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ ಕಾಣಿಸಿಕೊಳ್ಳಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಈ ರೀತಿ ಮನುಷ್ಯನ ಒಂದು ಮಾನಸಿಕ ಆರೋಗ್ಯದಲ್ಲಿ ಏನಾದರೂ ಏರುಪೇರುಗಳಾದರೆ ಕೇವಲ ನಮ್ಮ ಮೈಂಡ್ ಮೇಲೆ ಮಾತ್ರ ಅದು ಎಫೆಕ್ಟ್ ಮಾಡೋದಿಲ್ಲ, ನಮ್ಮ ದೇಹದ ಮೇಲೂ ಕೂಡ ಅದು ಎಫೆಕ್ಟ್ ಮಾಡುತ್ತೆ. ನಮ್ಮಲ್ಲಿ ಬೇರೆ ಬೇರೆ ರೀತಿಯ ರೋಗಗಳು ಕೂಡ ಬರುವಂತಹ ಚಾನ್ಸಸ್ ಜಾಸ್ತಿ ಆಗುತ್ತೆ. ಒಂದು ರಿಸರ್ಚ್ ಸ್ಟಡಿ ಪ್ರಕಾರ ಯಾವ ವ್ಯಕ್ತಿಯ ಮೆಂಟಲ್ ಹೆಲ್ತ್ ಸರಿಯಾಗಿ ಇರೋದಿಲ್ಲ ಅಂತ ಒಂದು ವ್ಯಕ್ತಿಯ ಲೈಫ್ ಎಕ್ಸ್ಪೆಕ್ಟೆನ್ಸಿ ಕಡಿಮೆ ಇರುತ್ತೆ. ಬಹಳ ದಿನಗಳವರೆಗೆ ಯಾವ ವ್ಯಕ್ತಿಯ ಮಾನಸಿಕ ಆರೋಗ್ಯ ಸರಿಯಾಗಿ ಇರೋದಿಲ್ಲ ಅಂತಹ ಒಂದು ವ್ಯಕ್ತಿಯ ಜೀವಿತಾವಧಿ ಅಂದ್ರೆ ಏಜ್ ಏನಿದೆ ಹತ್ತರಿಂದ ಇಪ್ಪತ್ತು ವರ್ಷಗಳ ತನಕ ಕಡಿಮೆ ಆಗುತ್ತೆ ಅಂತ ಆ ರಿಸರ್ಚ್ ನಲ್ಲಿ ಹೇಳಲಾಗಿದೆ. ಇನ್ನೊಂದು ರಿಸರ್ಚ್ ಸ್ಟಡಿ ಪ್ರಕಾರ ಯಾವ ವ್ಯಕ್ತಿ ಕ್ಯಾನ್ಸರ್ ಅಥವಾ ಹಾರ್ಟ್ ಡಿಸೀಸ್ಗೆ ಒಳಗಾಗಿರ್ತಾನೆ ಅಂತ ಒಂದು ವ್ಯಕ್ತಿ ಒಂದು ವೇಳೆ ಮಾನಸಿಕ ಖಿನ್ನತೆಗೆ ಒಳಗಾದ್ರೆ ಅಥವಾ ಮೆಂಟಲ್ ಸ್ಟ್ರೆಸ್ಗೆ ಒಳಗಾದ್ರೆ ಅಂತಹ ಒಂದು ವ್ಯಕ್ತಿ ಬೇಗನೆ ಸಾಯುವಂತಹ ಚಾನ್ಸ್ ಜಾಸ್ತಿ ಆಗುತ್ತೆ. ಏಕೆಂದರೆ ನಮ್ಮ ಒಂದು ಮೆಂಟಲ್ ಹೆಲ್ತ್ ಏನಿದೆ ಅದು ಕೆಟ್ಟು ಹೋದ್ರೆ, ಅದು ಡಿಸ್ಟರ್ಬ್ ಆಗಿ ಬಿಟ್ರೆ ನಮ್ಮ ಬಾಡಿಯ ಇಮ್ಯುನಿಟಿ ಸಿಸ್ಟಮ್ ಏನಿದೆ, ರೋಗ ನಿರೋಧಕ ಶಕ್ತಿ ಏನಿದೆ ಅದನ್ನ ಇದು ಕಡಿಮೆ ಮಾಡುತ್ತೆ. ಯಾವಾಗ ನಮ್ಮ ದೇಹದ ಇಮ್ಯುನಿಟಿ ಪವರ್ ಕಡಿಮೆ ಆಗುತ್ತೆ ಅವಾಗ ನಮ್ಮ ದೇಹದಲ್ಲಿ ಇನ್ಫೆಕ್ಷನ್ಸ್ ಆಗುವ ಚಾನ್ಸಸ್ ಜಾಸ್ತಿ ಆಗುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ ಅವಾಗ ನಮ್ಮ ದೇಹದಲ್ಲಿ ಯಾವ ರೋಗ ಇದೆ, ಯಾವುದನ್ನ ನಾವು ಫೇಸ್ ಮಾಡ್ತಾ ಇದ್ದೀವಿ, ಆ ಒಂದು ರೋಗ ಇನ್ನಷ್ಟು ಪವರ್ಫುಲ್ ಆಗುತ್ತೆ. ನಮ್ಮೊಳಗೆ ಇರುವಂತಹ ಆ ರೋಗ ನಮ್ಮ ದೇಹಕ್ಕೆ ಇನ್ನಷ್ಟು ಡ್ಯಾಮೇಜ್ ಅನ್ನ ಮಾಡುತ್ತೆ. ಈ ರೀತಿ ನಮ್ಮ ಫಿಸಿಕಲ್ ಹೆಲ್ತ್ ಮತ್ತು ಮೆಂಟಲ್ ಹೆಲ್ತ್ ಎರಡೂ ಕೂಡ ಒಂದಕ್ಕೊಂದು ಬಹಳ ಡೀಪ್ ಆಗಿ ಕನೆಕ್ಟೆಡ್ ಆಗಿವೆ. ಆದ್ದರಿಂದ ನಮ್ಮ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎರಡಕ್ಕೂ ಕೂಡ ನಾವು ಮಹತ್ವವನ್ನು ಕೊಟ್ಟು ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡದೆ ಎರಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋದಾಗ ನಾವು ಸಂಪೂರ್ಣವಾಗಿ ಆರೋಗ್ಯವಂತರಾಗಿ ಇರಲಿಕ್ಕೆ ಸಾಧ್ಯ.